Tejas ಅವಘಡ ಬಯಲು ಮಾಡಿರೋದು ಸರ್ಕಾರ ಒಪ್ಪಿಕೊಳ್ಳಲಾಗದ ದೊಡ್ಡ ವೈಫಲ್ಯನ. ಇದು ಭಾರತದ ಮಿಲಿಟರಿ ಸನ್ನದ್ಧತೆ ಮತ್ತೆ ರಕ್ಷಣಾ ನಿರ್ಧಾರವನ್ನ ತೆಗೆದುಕೊಳ್ಳುವ ಪ್ರಕ್ರಿಯೆಗಳ ಬಗ್ಗೆ ಎಂತಹ ಪ್ರಶ್ನೆಗಳಿಗೆ ಕಾರಣ ಆಗಿದೆ. ಅಧಿಕಾರಶಾಹಿ ವಿಳಂಬ, ಖರೀದಿ ಅಡಚಣೆಗಳು ಮತ್ತೆ ರಾಜಕೀಯ ಇಚ್ಛಾಶಕ್ತಿಯ ಕೊರತೆ, ಇವೆಲ್ಲವೂ ರಾಷ್ಟ್ರೀಯ ಭದ್ರತೆಯನ್ನ ದುರ್ಬಲಗೊಳಿಸ್ತಾ ಇದೆಯಾ? ಎಚ್ ಎ ಎಲ್ ತಲೆ ಮೇಲೆ ಆರೋಪ ಹೊರಿಸ್ತಾನೆ ಬಂದಿರುವಾಗ ನಿಜವಾಗಿನೂ ಹೊಣೆಗಾರಿಕೆಯನ್ನು ಹೊರಬೇಕಾದವ್ರು ಯಾರು ಮತ್ತವ್ರು ಯಾಕೆ ಹಿಂದಕ್ಕೆ ಸರಿತಾ ಇದ್ದಾರೆ? ಈಗ ಭಾಷಣಗಳಲ್ಲಿ ಹೇಳೋ ಹಾಗೆ ಭಾರತ ನಿಜವಾಗಿನೂ ರಕ್ಷಣಾ ಸ್ವಾವಲಂಬನೆಯತ್ತ ಸಾಗ್ತಾ ಇದೆಯಾ ಅಥವಾ ವಿದೇಶಗಳ ಮೇಲಿನ ಅದರ ಅವಲಂಬನೆ ಹೆಚ್ಚಾಗ್ತಾ ಇದೆಯಾ? ಇಡೀ ದೇಶ ತೀವ್ರ ದುಃಖದಿಂದ ಹಾಗೆ ಅಷ್ಟೇ ಮುಜುಗರದಿಂದ ತಲೆ ತಗ್ಗಿಸಿಕೊಳ್ಳುವಂತಹ ಒಂದು ಅವಘಡ ದುಬೈನಲ್ಲಿ ನಡೆದಿರುವಾಗ ಎದ್ದಿರುವಂತಹ ಈ ಗಂಭೀರ ಪ್ರಶ್ನೆಗಳನ್ನ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವು ಈ ವಿಡಿಯೋನ ನೋಡ್ತಾ ಇದ್ರೆ ಈಗಲೇ ವಿಡಿಯೋಗಳು ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ ಬೆಂಬಲಿಸಿ. ಇಂತಹ ಪ್ರಶ್ನೆಗಳನ್ನ ಕೇಳುವ ನಿಮ್ಮ Vartha Bharatiಗೆ ಪ್ರತಿಯೊಬ್ಬ ಸಬ್ಸ್ಕ್ರೈಬರ್ ಕೂಡ ದೊಡ್ಡ ಶಕ್ತಿ ಆಗ್ತಾರೆ. ಈ ವಿಡಿಯೋವನ್ನ ಮಿಸ್ ಮಾಡದೇನೆ ಕೊನೆವರೆಗೂ ನೋಡಿ. ಹಾಗೆ ಈ ಕುರಿತಾಗಿ ನಿಮ್ಗೇನು ಅಭಿಪ್ರಾಯಗಳಿದೆ ಅದನ್ನ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗ್ ತಿಳಿಸಿ. ಹಾಗೆ ವಿಡಿಯೋದ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ ಸತ್ಯವನ್ನ ಎಲ್ಲೆಡೆಗೆ ತಲುಪಿಸಿ. ಈಗಿನ ವಿಷಯಕ್ಕೆ ಬರೋಣ. ದುಬೈ ಏರ್ ಶೋನಲ್ಲಿ ಭಾರತದ Tejas ಲಘು ಯುದ್ಧ ವಿಮಾನ ಪತನಗೊಂಡಿದೆ. ಪ್ರದರ್ಶನದ ಸಮಯದಲ್ಲಿ ನಡೆದಂತಹ ಈ ಒಂದು ಅವಘಡದಲ್ಲಿ ಪೈಲಟ್ ನಮಾಂಶ ಸಯಾಲ್ ಪ್ರಾಣವನ್ನ ಕಳೆದುಕೊಂಡಿದ್ದಾರೆ. ಕೇವಲ ಮೂವತ್ನಾಲ್ಕು ವರ್ಷದ ವಿಂಗ್ ಕಮಾಂಡರ್ ನಮಾಂಶ ಸಯಾಲ್ ಹಿಮಾಚಲ ಪ್ರದೇಶದವರು. ಅವ್ರ ಪತ್ನಿ ಅಫ್ಸಾನಾ ಕೂಡ ವಾಯುಪಡೆಯ ಪೈಲಟ್. ಆರು ವರ್ಷದ ಮಗಳು ಹಾಗೆ ತಂದೆ ತಾಯಿಯನ್ನು ಕೂಡ ನಮಾಂಶ ಸಯಾಲ್ ಅವರು ಅಗಲಿದ್ದಾರೆ. ರವಿವಾರ ನಮಾಂಶ ಸಯಾಲ್ ಅವರ ಅಂತಿಮ ಸಂಸ್ಕಾರದ ಸಂದರ್ಭದಲ್ಲಿ ಪತ್ನಿ ವಾಯುಪಡೆ ಸಮವಸ್ತ್ರದಲ್ಲೇ ಬಂದು ಬಿಕ್ಕಿ ಬಿಕ್ಕಿ ಅಳ್ತಾ ಅಂತಿಮ ವಿದಾಯ ಹೇಳೋದನ್ನ ಕಂಡ್ರೆ ಯಾರ ಮನಸ್ಸು ಕೂಡ ಕದಡದೇ ಇರೋದಿಲ್ಲ. ಒಬ್ಬ ಅನುಭವಿ ವೀರ ವಾಯುಪಡೆ ಪೈಲಟ್ ಅನ್ನ ಭಾರತ ಇವತ್ತು ಕಳೆದುಕೊಂಡಿದೆ. Tejas ಭಾರತದ ನಾಲ್ಕು ಪಾಯಿಂಟ್ ಐದು ತಲೆಮಾರಿನ ಸೂಪರ್ ಸಾನಿಕ್ ಸಾಮರ್ಥ್ಯದ ಬಹುಪಾತ್ರದ ಹಗುರ ಯುದ್ಧ ವಿಮಾನ ಆಗಿದೆ. ಭಾರತದ ಸ್ಥಳೀಯ ಫೈಟರ್ ಜೆಟ್ ಆಗಿರುವ ಇದನ್ನ ಹಳೆಯ ಮಿಗ್ ಟ್ವೆಂಟಿ ಒನ್ಗೆ ಬದಲಿಯಾಗಿಯೂ ಕೂಡ ನೋಡ್ಲಾಗತ್ತೆ. ಸ್ಥಿರ ಹಾರಾಟವನ್ನ ನಿರ್ವಹಿಸೋದಿಕ್ಕೆ ಈ ವಿಮಾನ ಅತ್ಯಾಧುನಿಕ ಫ್ಲೈ ಬೈ ವೈರ್ ವ್ಯವಸ್ಥೆನ ಬಳಸತ್ತೆ. ಆದ್ರೆ ನವೆಂಬರ್ ಇಪ್ಪತ್ತೊಂದರಂದು ಮಧ್ಯಾಹ್ನ ಏರ್ ಶೋ ಸಂದರ್ಭದಲ್ಲಿ ಎಲ್ಲೋ ಏನೋ ತಪ್ಪಾಗಿದೆ. ಜಿ ಡೈವ್ ಅಂದ್ರೆ ಗುರುತ್ವಾಕರ್ಷಣೆ ಶಕ್ತಿಗೆ ವಿರುದ್ಧವಾಗಿ ಆಕಾಶದಲ್ಲಿ ಕಸರತ್ತನ್ನ ನಡೆಸ್ತಾ ಇದ್ದಾಗ ನೋಡ ನೋಡ್ತಾನೆ ನಿಯಂತ್ರಣವನ್ನ ಕಳೆದುಕೊಳ್ತು. ಕೆಳಮುಖವಾಗಿ ಚಲಿಸಿ ಕೆಲವೇ ಸೆಕೆಂಡ್ಗಳಲ್ಲಿ ನೆಲಕ್ಕಪ್ಪಳಿಸಿ ಸ್ಫೋಟಗೊಂಡಿತು. ಈ ಅವಘಡ ಕಾರಣ ಏನು ಅನ್ನೋದು ಇನ್ನೂ ಕೂಡ ಗೊತ್ತಾಗ್ಬೇಕಾಗಿದೆ. ಆದ್ರೆ ಇಲ್ಲಿನ ಮಡಿಲ ಮಾಧ್ಯಮಗಳು ಯಥಾ ಪ್ರಕಾರ ಈ ಒಂದು ಘಟನೆಯನ್ನು ಕೂಡ ಭಾರತ ಪಾಕಿಸ್ತಾನ ಸಮಸ್ಯೆಯಾಗಿ ಬಿಂಬಿಸ್ತಾ ಅರ್ಚಾಡಿವೆ. ಆದ್ರೆ ಈ ಬಾಲಿಶ ಚರ್ಚೆಗಳನ್ನು ಮೀರಿ ಈ ಘೋರ ದುರಂತದ ಹಿನ್ನೆಲೆಯನ್ನ ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕಾಗಿದೆ. ಇದು ಮಡಿಲ ಮೀಡಿಯಾಗಳು ತೋರಿಸ್ತಾ ಇರೋ ಹಾಗೆ ಬಾಯಿಗೆ ಬಂದ ಹಾಗೆ ಏನೇನೋ ಮಾತನಾಡುವಂತ ವಿಷಯ ಅಲ್ಲ.
ಇದು ನಮ್ಮ ದೇಶದ ಅಂತಾರಾಷ್ಟ್ರೀಯ ಇಮೇಜ್ ಮತ್ತೆ ರಾಷ್ಟ್ರೀಯ ಭದ್ರತೆಯ ಗಂಭೀರ ವಿಷಯ ಆಗಿದೆ. ಒಂದ್ ಕಡೆಗೆ ಈ ಮಡಿಲ ಮಾಧ್ಯಮ ಹಾಗೆ ಇನ್ನೊಂದ್ ಕಡೆಗೆ ಸಾಮಾಜಿಕ ಮಾಧ್ಯಮ ಪಿತೂರಿ ಸಿದ್ಧಾಂತಗಳನ್ನ ದೊಡ್ಡದು ಮಾಡ್ತಾ ಇರುವಾಗ ಕೆಲವು ವಿಷಯಗಳಂತೂ ಇಲ್ಲಿ ಸ್ಪಷ್ಟ ಆಗಿವೆ. ಈ ಘಟನೆ ನಮ್ಮ ದೇಶೀಯ ಸಾಮರ್ಥ್ಯಗಳ ಬಗ್ಗೆನೇ ಗಂಭೀರ ಪ್ರಶ್ನೆಗಳನ್ನ ಹುಟ್ಟಾಕತ್ತೆ. ಯಾವುದೇ ದೇಶಗಳ ಜೆಟ್ಗಳು ಅಪಘಾತಕ್ಕೀಡಾಗುತ್ತವೆ ಅನ್ನೋದು ಹೊಸದೇನಲ್ಲ. ಅಮೆರಿಕ ಆಗಿರಬಹುದು, ಚೀನಾ, ರಷ್ಯಾದ ಜೆಟ್ಗಳು ಕೂಡ ನಮ್ಮ ವಿಮಾನಗಳಿಗಿಂತ ಹೆಚ್ಚು ಅಪಘಾತವನ್ನ ಕಂಡಿವೆ. ಆದ್ರೆ Tejas ಕಳೆದ ಇಪ್ಪತ್ತು ತಿಂಗಳಲ್ಲಿ ಎರಡನೇ ಬಾರಿ ಈಗ ಅಪಘಾತಕ್ಕೀಡಾಗಿದೆ. ಮತ್ತೆ ಇದು ನಮ್ಮ ಭಾರತೀಯ ವಾಯುಪಡೆಗೆ ಸೇರ್ಪಡೆಗೊಳ್ಳುವಂತಹ ಪ್ರಕ್ರಿಯೆ ನಡೀತಾ ಇರುವಂತಹ ಸಮಯ ಅನ್ನೋದು ಇಲ್ಲಿ ಮುಖ್ಯವಾಗಿ ಗಮನಿಸಬೇಕಾಗಿರುವಂತಹ ಸಂಗತಿ. ಈ ಜೆಟ್ ತಯಾರಿಕೆ ಜವಾಬ್ದಾರಿಯನ್ನ ಎಚ್ ಎ ಎಲ್ ಅಂದ್ರೆ ಹಿಂದೂಸ್ತಾನ್ ಏರೋನಾಟಿಕ್ಸ್ ಲಿಮಿಟೆಡ್ಗೆ ನೀಡಲಾಗಿದೆ. ಅದು ಸಮಯಕ್ಕೆ ಸರಿಯಾಗಿ ವಿಮಾನ ಪೂರೈಸುವಲ್ಲಿ ಸತತವಾಗಿ ವಿಫಲ ಆಗಿದೆ. ನಮ್ಮ ವಾಯುಪಡೆ ಪ್ರಸ್ತುತ ನಲವತ್ತೆರಡು ಸ್ಕ್ವಾಡ್ರನ್ ಬಲದ ಬದಲಿಗೆ ಕೇವಲ ಇಪ್ಪತ್ತೊಂಬತ್ತು ಸ್ಕ್ವಾಡ್ರನ್ಗಳೊಂದಿಗೆ ಕಾರ್ಯವನ್ನ ನಿರ್ವಹಿಸ್ತಾ ಇದೆ. ನಮ್ಮ ವಾಯುಪಡೆಗೆ ಈ ಜೆಟ್ಗಳ ಅವಶ್ಯಕತೆ ಬಹಳ ಇದೆ. Tejas ನ ತಡವಾದ ಪೂರೈಕೆಗಾಗಿ ವಾಯುಪಡೆಯ ಮುಖ್ಯಸ್ಥರೇ ಎಚ್ ಎ ಎಲ್ ಅನ್ನ ಟೀಕೆ ಮಾಡಿದ್ದು ಕೂಡ ಆಗಿದೆ. ಹೀಗಿರುವಾಗ ಈ ಅವಘಡ ಕೇವಲ ದೇಶದೊಳಗಿನ ವಿಷಯವಾಗಿ ಉಳ್ಕೊಂಡಿಲ್ಲ, ಈಗ ಇದು ಇಡೀ ಪ್ರಪಂಚದ ಎದುರಲ್ಲಿ ನಡೆದಿರುವಂತಹ ಒಂದು ಅಪಘಾತ. ಉತ್ತರಗಳನ್ನ ಶೀಘ್ರದಲ್ಲೇ ಕಂಡುಕೊಳ್ಬೇಕು ಮತ್ತೆ ಯಾವುದೇ ಲೋಪಗಳಿದ್ರೆ ಬಹಳ ಬೇಗ ಅದೆಲ್ಲವನ್ನ ಸರಿಪಡಿಸ್ಕೊಳ್ಬೇಕಾಗತ್ತೆ. ಈ ಹಿಂದೆ ಮಿಗ್ ಟ್ವೆಂಟಿ ಒನ್ ಹಾರುವ ಶವಪೆಟ್ಟಿಗೆ ಅನ್ನುವಂಥ ಒಂದು ಅಪಖ್ಯಾತಿಗೆ ತುತ್ತಾಗಿದ್ದು ಗೊತ್ತೇ ಇರುವಂತಹ ವಿಷಯ. ನಾವು ಫೈಟರ್ ಜೆಟ್ ರೇಸ್ನಲ್ಲಿ ಹಿಂದುಳಿದಿರುವಾಗ ಈ ಅಪಘಾತವನ್ನ ಗಂಭೀರವಾಗಿ ಪರಿಗಣಿಸಬೇಕಾಗಿದೆ. ಈ ದುರಂತದ ಕಳಂಕವನ್ನ ತೊಳೆದುಕೊಂಡು ಉತ್ತಮ ನಿರ್ವಹಣೆಯ ಸಾಮರ್ಥ್ಯವನ್ನ ತೋರಿಸೋದು ಬಹಳ ಅವಶ್ಯವಾಗಿದೆ. ದೇಶದ ಭದ್ರತೆ ಮತ್ತೆ ನಮ್ಮ ಪೈಲಟ್ಗಳ ಸುರಕ್ಷತೆಗಾಗಿ ಇದು ಬಹಳ ಮುಖ್ಯ ಆಗುತ್ತೆ. ಇಲ್ಲಿ ತಜ್ಞರು ನೀಡ್ತಾ ಇರುವಂತಹ ವಿವರಣೆಗಳ ಪ್ರಕಾರ ಕೌಶಲ್ಯ ಪ್ರದರ್ಶನದ ಸಂದರ್ಭದಲ್ಲಿ ಹಠಾತ್ ಎತ್ತರ ಕಮ್ಮಿಯಾದ ಬಳಿಕ ಮತ್ತೆ ಅಗತ್ಯ ಎತ್ತರವನ್ನ ಪಡೆಯೋದಿಕ್ ಸಾಧ್ಯವಾಗದೇ ಇರೋದು ಎಂಜಿನ್ ವೈಫಲ್ಯ ಇರಬಹುದು ಅಂತ ಹೇಳಿದ್ದಾರೆ. ಇದಲ್ಲದೆ ಜಿ ಡೈವ್ ಸಂದರ್ಭದಲ್ಲಿ ಸ್ವತಃ ಪೈಲಟ್ ತಮ್ಮ ದೇಹದ ಮೇಲಿನ ಪರಿಣಾಮಗಳನ್ನ ಎದುರಿಸುವಲ್ಲಿ ದಿಗ್ಭ್ರಮೆಗೆ ಒಳಗಾಗಿರಬಹುದು. ದೇಹದ ಮೇಲೆ ತೀವ್ರ ಒತ್ತಡ ಉಂಟಾಗುವಂತ ಇಂತಹ ಸ್ಥಿತಿಯನ್ನ ಎದುರಿಸೋದಿಕ್ಕೆ ಪ್ರತಿಯೊಬ್ಬ ಪೈಲಟ್ಗೂ ಕೂಡ ತರಬೇತಿಯನ್ನ ನೀಡಲಾಗಿರತ್ತೆ ಮತ್ತೆ ಸಾಕಷ್ಟು ಪೂರ್ವಾಭ್ಯಾಸವನ್ನು ಕೂಡ ಮಾಡಲಾಗಿರತ್ತೆ. ಈಗ ಮೃತರಾಗಿರುವಂತಹ ವಿಂಗ್ ಕಮಾಂಡರ್ ಸಯಾಲ್ ಪ್ರಶಸ್ತಿ ಪಡೆದಂತ ಅನುಭವಿ ಪೈಲಟ್ ಆಗಿದ್ರು ಅವರು. ಹಾಗಾಗಿ ಅವರು ಇಂಥ ಒತ್ತಡಕ್ಕೊಳಗಾಗಿರುವಂತಹ ಸಾಧ್ಯತೆ ತುಂಬಾ ಕಡಿಮೆ ಇದೆ ಅಂತ ಹೇಳಲಾಗ್ತಾ ಇದೆ. ಆದ್ರೆ ಕೌಶಲ್ಯ ಪ್ರದರ್ಶನದ ಸಂದರ್ಭದಲ್ಲಿ ಸಣ್ಣ ಲೋಪ ಕೂಡ ಅಪಾಯವನ್ನ ತರಬಹುದು, ಒಂದು ಕ್ಷಣದ ದಿಗ್ಭ್ರಮೆ ಕೂಡ ಅವಘಡಕ್ಕೆ ಕಾರಣ ಆಗ್ಬಹುದು ಅಂತ ಹೇಳ್ತಾರೆ ಪರಿಣಿತರು. ಸೋಷಿಯಲ್ ಮೀಡಿಯಾದಲ್ಲಿ ಇಂಧನ ಸೋರಿಕೆ ವದಂತಿಯೊಂದು ಹರಡಿದೆ. ಅಪಘಾತಕ್ಕೆ ಮೂರು ದಿನಗಳ ಮೊದಲು ಸಾಮಾಜಿಕ ಮಾಧ್ಯಮದಲ್ಲಿ Tejas ಜೆಟ್ನ ಫೋಟೋ ಒಂದು ಹರಿದಾಡಿತ್ತು. ಜೆಟ್ ಬಳಿ ಇಂಧನ ಸೋರಿಕೆ ಆಗಿದೆ ಅಂತ ಹೇಳಲಾಗಿತ್ತು. ಆದ್ರೆ ಅಪಘಾತಕ್ಕೆ ಒಂದು ದಿನ ಮೊದಲು ಸರ್ಕಾರನೇ ಅಧಿಕೃತವಾಗಿ ಇಂಥ ವದಂತಿಯನ್ನ ನಿರಾಕರಿಸಿತ್ತು. ದುಬೈ ಏರ್ ಶೋನಲ್ಲಿ ಭಾಗವಹಿಸುವಂತ ಯಾವುದೇ ವಿಮಾನದಲ್ಲಿ ಅಂತಹ ಇಂಧನ ಸೋರಿಕೆ ಇಲ್ಲ ಅಂತ ಸ್ಪಷ್ಟಪಡಿಸಿತ್ತು. ಅದಕ್ಕಾಗಿನೇ ಈಗ ಸರ್ಕಾರ ತಕ್ಷಣನೇ ದೃಢ ಮತ್ತೆ ಪಾರದರ್ಶಕ ತನಿಖೆಯನ್ನ ನಡೆಸಬೇಕಾಗತ್ತೆ.
ಅಹಮದಾಬಾದ್ನಲ್ಲಿ ಏರ್ ಇಂಡಿಯಾ ಅವಘಡ ಆಗಿ ಆರು ತಿಂಗಳುಗಳ ಕಳೆದಿದ್ರು ಕೂಡ ಏನೂ ಫಲಿತಾಂಶ ಸಿಕ್ಕಿಲ್ಲ. ಈಗ ಈ ವಿಷಯದಲ್ಲಿ ಅಂಥ ವಿಳಂಬ ಆಗದಂತೆ ತನಿಖೆ ನಡಿಬೇಕಾಗಿದೆ. ಯಾಕಂದ್ರೆ ಪ್ರಶ್ನೆಗಳು ಹೆಚ್ಚಾಗ್ತಾ ಇವೆ, ಊಹಾಪೋಹಗಳು ಹೆಚ್ಚಾಗ್ತಾ ಇವೆ. ಭಾರತೀಯ ವಾಯುಪಡೆ ಈಗಾಗಲೇ ಈ ಬಗ್ಗೆ ವಿಚಾರಣಾ ನ್ಯಾಯಾಲಯವನ್ನ ಸ್ಥಾಪಿಸಿದೆ. ಈ ಜೆಟ್ ನಿರ್ಮಿಸುವಂತ ಎಚ್ ಎ ಎಲ್ ಕೂಡ ಈ ದುರಂತದ ಬಗ್ಗೆ ವಿಷಾದವನ್ನ ವ್ಯಕ್ತಪಡಿಸಿದೆ. ಈ ಜೆಟ್ ಎರಡ್ ಸಾವಿರದ ಒಂದರಲ್ಲಿ ಮೊದಲ ಬಾರಿಗೆ ಹಾರಾಟವನ್ನ ನಡೆಸಿತು. Tejas ಅನ್ನ ಔಪಚಾರಿಕವಾಗಿ ಎರಡ್ ಸಾವಿರದ ಹದಿನಾರರಲ್ಲಿ ವಾಯುಪಡೆಗೆ ಸೇರಿಸಲಾಯಿತು. ಇದು ಈ ಜೆಟ್ನ ಎರಡನೇ ಅಪಘಾತ ಆಗಿದೆ. ಇಪ್ಪತ್ತು ತಿಂಗಳ ಹಿಂದೆ ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮಾರ್ಚ್ ನಲ್ಲಿ ರಾಜಸ್ಥಾನದ ಜೈಸಲ್ಮೇರ್ನಲ್ಲಿ ಮೊದಲ ಅವಘಡ ಸಂಭವಿಸಿತ್ತು. ಆ ಘಟನೆಯಲ್ಲಿ ಪೈಲಟ್ ಸುರಕ್ಷಿತವಾಗಿ ಪಾರಾಗಿದ್ರು. ಆದ್ರೆ ಈ ಬಾರಿ ದುರಾದೃಷ್ಟವಶಾತ್ ಪೈಲಟ್ ಪಾರಾಗೋದಿಕ್ ಸಾಧ್ಯ ಆಗ್ಲಿಲ್ಲ. ಹಾಗಾದ್ರೆ Tejas ಸಂಪೂರ್ಣ ಸುರಕ್ಷಿತ ವಿಮಾನನ ಅನ್ನುವಂಥ ಒಂದು ಪ್ರಶ್ನೆ ಹೇಳುತ್ತೆ. ಯಾಕಂದ್ರೆ ಈ ಜೆಟ್ಗೆ ಸಂಬಂಧಪಟ್ಟಂತ ಹಲವು ಅಂಶಗಳು ವಿವಾದಾತ್ಮಕ ಆಗಿವೆ. ಲಘು ಯುದ್ಧ ವಿಮಾನ Tejas ನಾಲ್ಕು ಪಾಯಿಂಟ್ ಐದು ತಲೆಮಾರಿನ ಸಿಂಗಲ್ ಎಂಜಿನ್ ಯುದ್ಧ ವಿಮಾನ ಆಗಿದೆ. ಇದನ್ನ ನಮ್ಮದೇ ಏರೋನಾಟಿಕಲ್ ಡೆವಲಪ್ಮೆಂಟ್ ಏಜೆನ್ಸಿ ವಿನ್ಯಾಸಗೊಳಿಸಿದೆ. ನಂತರ ಇದನ್ನ ನಿರ್ಮಿಸಿರೋದು ಎಚ್ ಎ ಎಲ್. ಈ ವಿಮಾನದ ಕಲ್ಪನೆ ಮೂಡಿದ್ದು ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಪ್ರಾರಂಭ ಆದಂತಹ ಲೈಟ್ ಕಂಬ್ಯಾಟ್ ಏರ್ಕ್ರಾಫ್ಟ್ ಅಂದ್ರೆ ಎಲ್ ಸಿ ಎ ಯೋಜನೆಯಿಂದ. ಆದ್ರೆ ನಂತರ ಬಹಳ ತಡವಾಯ್ತು. ಎಲ್ ಸಿ ಎ ಮೂಲ ಮಾದರಿ ಪ್ರಾರಂಭ ಆದ ಹದಿನೇಳು ವರ್ಷಗಳ ನಂತರ ಅಂದ್ರೆ ಎರಡ್ ಸಾವಿರದ ಒಂದರಲ್ಲಿ ಇದು ಹಾರ್ತು. ಆ ಸಮಯದಲ್ಲಿ ಆಗಿನ ಪ್ರಧಾನಿ ವಾಜಪೇಯಿ ಅವರು ಇದಕ್ಕೆ Tejas ಅಂತ ಹೆಸರಿಟ್ರು. ಅದರ ನಂತರ ಈ ವಿಮಾನವು ಔಪಚಾರಿಕವಾಗಿ ವಾಯುಪಡೆಯನ್ನ ಸೇರೋದಿಕ್ಕೆ ಇನ್ನು ಹದಿನೈದು ವರ್ಷಗಳು ಬೇಕಾದವು. ಎರಡ್ ಸಾವಿರದ ಹದಿನಾರರಲ್ಲಿ ಮೊದಲ ಎಲ್ ಸಿ ಎ Tejas ವಿಮಾನವನ್ನ ವಾಯುಪಡೆಗೆ ಸೇರಿಸಲಾಯಿತು. ಆದ್ರೆ ಅಂದಿನಿಂದ ಇಲ್ಲಿಯವರೆಗೆ ಕಳೆದ ಒಂಬತ್ತರಿಂದ ಹತ್ತು ವರ್ಷಗಳಲ್ಲಿ I A F ಕೇವಲ ಎರಡು ಕಾರ್ಯಾಚರಣಾ Tejas ಸ್ಕ್ವಾಡ್ರನ್ಗಳನ್ನ ಸಂಗ್ರಹಿಸಿದೆ. ಅಂದ್ರೆ ಒಟ್ಟು ಮೂವತ್ತೆಂಟು Tejas ವಿಮಾನಗಳು. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಸರ್ಕಾರ ಎಚ್ ಎ ಎಲ್ಗೆ ಎಂಬತ್ಮೂರು Tejas ವಿಮಾನಗಳಿಗಾಗಿ ಆರ್ಡರ್ ಅನ್ನ ನೀಡಿತ್ತು. ಆದ್ರೆ ಅದರ ವಿತರಣೆ ಇನ್ನೂ ಕೂಡ ಪ್ರಾರಂಭ ಆಗಿಲ್ಲ. ಯಾಕಂದ್ರೆ ಇದರ ಎಂಜಿನ್ಗಳನ್ನ ಅಮೆರಿಕದ ಜನರಲ್ ಎಲೆಕ್ಟ್ರಿಕ್ ತಯಾರಿಸುತ್ತೆ. ಈ ಎಂಜಿನ್ ಸಮಯಕ್ಕೆ ಸರಿಯಾಗಿ ನಮಗ್ ಲಭ್ಯ ಆಗ್ಲಿಲ್ಲ. ಮೊನ್ನೆ ಸೆಪ್ಟೆಂಬರ್ ತಿಂಗಳಲ್ಲಿ ಸರ್ಕಾರ ಎಚ್ ಎ ಎಲ್ಗೆ ಸುಮಾರು ನೂರು ಹೊಸ ಪೀಳಿಗೆಯ Tejas M K one A variety ಜೆಟ್ಗಳಿಗೆ ಆದೇಶವನ್ನ ನೀಡಿದೆ. ಇನ್ನು ಎಚ್ ಎಲ್ ಎರಡ್ ಸಾವಿರದ ಇಪ್ಪತ್ತೆಂಟರ ವೇಳೆಗೆ ಇದನ್ನ ಪೂರ್ಣಗೊಳಿಸಬಹುದು ಅಂತ ಹೇಳಲಾಗಿದೆ. Tejas ಅನ್ನ ದೇಶೀಯ ಸ್ವಾವಲಂಬನೆಯಾಗಿ ಉದಾಹರಣೆಯಾಗಿ ಕೊಡ್ಲಾಗ್ತಾ ಇದ್ರು ಕೂಡ ಅದರ ಎಂಜಿನ್ ಅಮೆರಿಕದಾಗಿದೆ. Tejas ನ ಇತ್ತೀಚಿನ ಎಂ ಕೆ ಒನ್ ಎ ರೂಪಾಂತರ ಎಂಜಿನ್ ಮಾತ್ರ ಅಲ್ಲದೇನೆ ಭಾರತದ ಹೊರ ತಯಾರಿಸಲಾದಂತಹ ಕೆಲವು ನಿರ್ಣಾಯಕ ರಾಡಾರ್ ಯೂನಿಟ್ಗಳನ್ನ ಕೂಡ ಇದು ಹೊಂದಿರುತ್ತೆ. ಇಲ್ಲಿ ನಾವು ಗಮನಿಸಬೇಕಾಗಿರೋದು ಏನು ಅಂದ್ರೆ, ನಾವಿನ್ನೂ ನಾಲ್ಕು ಪಾಯಿಂಟ್ ಐದು ತಲೆಮಾರಿನ ಯುದ್ಧ ವಿಮಾನ ಮತ್ತೆ ಅದರ ಭಾಗಗಳನ್ನ ಸಂಪೂರ್ಣವಾಗಿ ತಯಾರಿಸೋದಿಕ್ಕೆ ಸಾಧ್ಯವಾಗದೇ ಇರುವಾಗ ಚೀನಾ ಆಗ್ಲೇ ಐದನೇ ತಲೆಮಾರಿನ ಯುದ್ಧ ವಿಮಾನಗಳನ್ನ ಪಾಕಿಸ್ತಾನಕ್ಕೆ ಮಾರಾಟ ಮಾಡ್ತಾ ಇದೆ. ಅಲ್ಲದೆ ಆರನೇ ತಲೆಮಾರಿನ ಯುದ್ಧ ವಿಮಾನಗಳ ಪರೀಕ್ಷೆಯನ್ನ ನಡೆಸ್ತಾ ಇದೆ. ದುಬೈ ಅಪಘಾತಕ್ಕೆ ಎಂಜಿನ್ ಸಮಸ್ಯೆನೇ ಕಾರಣ ಅನ್ನೋದಾದ್ರೆ ಭಾರತ ಇನ್ನೂ ಹೆಚ್ಚಿನ ಸಮಸ್ಯೆಯನ್ನ ಎದುರಿಸಬೇಕಾಗತ್ತೆ. ಹಾಗಾದ್ರೆ ಇನ್ನು ಸಮಸ್ಯೆ ಏನು ಅಂತ ಅಂದ್ರೆ, ಇದನ್ನ ಹೊರತುಪಡಿಸಿ ನಮಗೆ ಹೆಚ್ಚಿನ ಆಯ್ಕೆಗಳಿಲ್ಲ. ಈ ಕಾರಣಕ್ಕಾಗಿ ಇವತ್ತಿಗೂ ಕೂಡ ನಾವು Tejas ಅವಲಂಬಿಸಬೇಕಾಗಿದೆ. ವಾಯುಪಡೆಗೆನೆ ನೂರು ಪರ್ಸೆಂಟ್ ತೃಪ್ತಿ ಇಲ್ಲವಾಗಿದ್ರೂ ಕೂಡ ಇವುಗಳನ್ನೇ ಅವಲಂಬಿಸಬೇಕಾಗುತ್ತೆ. ಹಾಗೆ ಇನ್ನೊಂದ್ ಕಡೆಗೆ ಹೆಚ್ ಎಲ್ ನಿಗದಿತ ಸಮಯಕ್ಕೆ ವಿಮಾನ ಪೂರೈಸುವಲ್ಲಿ ವರ್ಷಗಳಿಂದ ವಿಫಲ ಆಗ್ತಾನೆ ಇದೆ. ಸಮಸ್ಯೆ ಇಲ್ಲಿ ಎಷ್ಟು ಗಂಭೀರವಾಗಿದೆ ಅಂತ ಅಂದ್ರೆ, ಫೆಬ್ರವರಿಯಲ್ಲಿ ಏರ್ ಚೀಫ್ ಮಾರ್ಷಲ್ ಅವರು ಸ್ವತಃ ಇದ್ರ ಬಗ್ಗೆ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ರು. ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಪ್ರತಿ ವರ್ಷ I A F ಇಪ್ಪತ್ನಾಲ್ಕು ಎಲ್ ಸಿ ಎ Tejas ಎಚ್ ಎಲ್ ನಿಂದ ಪಡೆಯುವಂತ ನಿರೀಕ್ಷೆಯನ್ನ ಇಟ್ಕೊಂಡಿತ್ತು. ಆದ್ರೆ ಇಲ್ಲಿಯವರೆಗೂ ಕೇವಲ ಎರಡು Tejas M K one A ಜೆಟ್ಗಳಷ್ಟೇ ವಾಯುಪಡೆಯನ್ನ ತಲುಪಿವೆ. ಹಾಗೆ ಇಲ್ಲಿ ಇನ್ನೊಂದು ಪ್ರಶ್ನೆ ಏನು ಅಂತ ಅಂದ್ರೆ, ಇದು ರಾಷ್ಟ್ರೀಯ ಭದ್ರತೆ ವಿಷಯವಾಗಿರುವಾಗ ಅಂಥ ನಿರ್ಣಾಯಕ ರಕ್ಷಣಾ ತಂತ್ರಜ್ಞಾನಕ್ಕಾಗಿ ವಿದೇಶಿ ತಯಾರಕರನ್ನ ಅವಲಂಬಿಸೋದು ಅಪಾಯಕಾರಿ. ಅದಕ್ಕಾಗಿನೇ ಸಾವಿರದ ಒಂಬೈನೂರ ಎಂಬತ್ತರ ದಶಕದ ಕೊನೆಯಲ್ಲಿ ದೇಶೀಯ ಎಂಜಿನ್ ಅನ್ನ ಅಭಿವೃದ್ಧಿಪಡಿಸುವಂತಹ ಕೆಲಸವನ್ನ ಭಾರತ ಡಿ ಆರ್ ಡಿ ಒಗೆ ವಹಿಸಿತು. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಿಂದ ಎರಡ್ ಸಾವಿರದ ಹದಿನೈದರವರೆಗೆ ಈ ಯೋಜನೆಗೆ ಎರಡ್ ಸಾವಿರದ ನೂರು ಕೋಟಿ ಖರ್ಚು ಮಾಡಿದ ನಂತರ ಕೂಡ ಅದು ಸಾಧ್ಯವಾಗದೇನೆ ಹೋಯ್ತು. ಕಡೆಗೆ ಅಮೆರಿಕದ ಎಂಜಿನ್ ಅನ್ನೇ ನಾವು ನೆಚ್ಕೊಳ್ಬೇಕಾಯ್ತು. ನಮ್ಮ ವಾಯುಪಡೆಯಲ್ಲಿ ಈ ಅಪಘಾತ ಕಾರ್ಯಾಚರಣೆಯ ಬಲದ ಮೇಲೆ ಬೆಳಕು ಚೆಲ್ಲುತ್ತೆ. ದೇಶದ ಭದ್ರತೆಗಾಗಿ ವಾಯುಪಡೆಗೆ ನಲವತ್ತೈದು ಫೈಟರ್ ಜೆಟ್ ಸ್ಕ್ವಾಡ್ರನ್ಗಳು ಬೇಕಾಗುತ್ತವೆ. ಅಂದ್ರೆ ಸುಮಾರು ಏಳ್ನೂರ ಐವತ್ತರಿಂದ ಎಂಟುನೂರು ಜೆಟ್ಗಳು. ಒಂದೇ ಸಮಯದಲ್ಲಿ ಇಷ್ಟೊಂದು ಜೆಟ್ಗಳು ಲಭ್ಯ ಇಲ್ಲದೆ ಇದ್ರೂ ನಮಗೆ ಕನಿಷ್ಠ ನಲವತ್ತು ಸ್ಕ್ವಾಡ್ರನ್ ಬಲ ಬೇಕು ಅಂತ ವಾಯುಪಡೆನೇ ಹೇಳುತ್ತೆ. ಸೆಪ್ಟೆಂಬರ್ನಲ್ಲಿ ಮಿಗ್ ಟ್ವೆಂಟಿ ಒನ್ ಅನ್ನ ತೆಗೆದ ನಂತರ ಕೇವಲ ಇಪ್ಪತ್ತೊಂಬತ್ತು ಸ್ಕ್ವಾಡ್ರನ್ ಬಲ ಇದೆ ನಮ್ಮಲ್ಲಿ. ಅಂದ್ರೆ ಅಗತ್ಯ ಇರುವ ಬಲದ ಎಪ್ಪತ್ತು ಪರ್ಸೆಂಟ್ಗಿಂತಾನೂ ಕಡಿಮೆನೆ. ಭವಿಷ್ಯದಲ್ಲಿ ಈ ಬಲ ಇನ್ನಷ್ಟು ತೀವ್ರವಾಗಿ ಕುಸಿಯಲಿದೆ. ಯಾಕಂದ್ರೆ ಮುಂದಿನ ಹತ್ತು ವರ್ಷಗಳಲ್ಲಿ ಮಿಗ್ ಟ್ವೆಂಟಿ ನೈನ್, ಜಾಗ್ವಾರ್, ಮಿರಾಜ್ನಂತ ಹಳೆಯ ಜೆಟ್ಗಳು ಕೂಡ ಹೊರ ಹೋಗ್ಲಿವೆ. ಇದು ಭಾರತದ ರಾಷ್ಟ್ರೀಯ ಭದ್ರತೆಯ ಮೇಲೆ ನೇರವಾಗಿ ಪರಿಣಾಮ ಬೀರುವಂತಹ ಭಯಾನಕ ವಾಸ್ತವ ಇದು. ಹೇಳಲಾಗ್ತಾ ಇರುವ ಪ್ರಕಾರ ಸುಮಾರು ಇನ್ನೂರಿಂದ ಇನ್ನೂರ ಐವತ್ತು ನಾಲ್ಕನೇ ಮತ್ತೆ ಐದನೇ ತಲೆಮಾರಿನ ಚೀನಿ ಫೈಟರ್ ಜೆಟ್ಗಳು ಭಾರತದ ವಿರುದ್ಧ ನೆಲೆಗೊಂಡಿವೆ. ಪಾಕಿಸ್ತಾನ ಚೀನಾದ ಸಹಾಯದಿಂದ ತನ್ನ ನೌಕಾಪಡೆಯನ್ನ ಆಧುನೀಕರಿಸ್ತಾ ಇದೆ. ಹಾಗೆ ವರದಿಗಳ ಪ್ರಕಾರ ಚೀನಾ ಈ ವರ್ಷ ಪಾಕಿಸ್ತಾನಕ್ಕೆ ನಲವತ್ತು ಐದನೇ ತಲೆಮಾರಿನ ಜೆ ಟ್ವೆಂಟಿ ವಿಮಾನಗಳನ್ನ ಪೂರೈಸಲಿದೆ. ನಮಗೆ ಈ ಹೊತ್ತಿನಲ್ಲಿ ಬೇಕಾಗಿರೋದು ರಾಜಕೀಯ ಇಚ್ಛಾಶಕ್ತಿ. ಭಾರತ ಖಂಡಿತವಾಗಿಯೂ ತನ್ನದೇ ಆದಂತಹ ಸ್ಥಳೀಯ ಐದನೇ ತಲೆಮಾರಿನ ಯುದ್ಧ ವಿಮಾನವನ್ನ ತಯಾರಿಸೋದಕ್ಕೆ ಪ್ರಯತ್ನ ಪಡ್ತಾ ಇದೆ. ಸರ್ಕಾರ ಇಲ್ಲಿ ಸ್ಪಷ್ಟವಾಗಿ ಇದಕ್ಕೆ ಸಮಯವನ್ನ ನಿಗದಿಪಡಿಸಲೇಬೇಕಾಗಿದೆ. ಚೀನಾ ತನ್ನ ಐದನೇ ತಲೆಮಾರಿನ ಯುದ್ಧ ವಿಮಾನವನ್ನ ಎರಡ್ ಸಾವಿರದ ಹನ್ನೊಂದರಲ್ಲಿ ಪರೀಕ್ಷೆ ಮಾಡ್ತು. ಆದ್ರೆ ನಾವು ಐದನೇ ತಲೆಮಾರಿನ ಯುದ್ಧ ವಿಮಾನವನ್ನ ಪರೀಕ್ಷೆ ಮಾಡೋದಿಕ್ಕೆ ಇನ್ನೂ ಕನಿಷ್ಠ ನಮಗೆ ಎಂಟು ವರ್ಷಗಳು ಬೇಕಾಗತ್ತವೆ. Tejas ಇನ್ನಷ್ಟು ಉತ್ತಮಗೊಳಿಸಬೇಕಾಗಿದೆ. ಈಗ ಇನ್ನು ಮುಂದೆ ಯಾವ ವಿಳಂಬವೂ ಕೂಡ ಆಗದಂತೆ ನೋಡ್ಕೊಳ್ಬೇಕಾಗಿದೆ. ಇದು ಅಂತಾರಾಷ್ಟ್ರೀಯವಾಗಿ ಮುಜುಗರದ ವಿಷಯ ಅನ್ನೋದಕ್ಕಿಂತಾನು ಹೆಚ್ಚಾಗಿ ಇದು ನಮ್ಮ ರಾಷ್ಟ್ರೀಯ ಭದ್ರತೆಯ ವಿಷಯ. ಯುದ್ಧ ವಿಮಾನಗಳ ವಿಷಯದಲ್ಲಿ ನಾವು ಹಿಂದುಳಿದಿದ್ದೀವಿ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋದು ಬಹಳ ಮುಖ್ಯ ಆಗಿದೆ. ಮತ್ತೆ ಈಗ ಈ ವಿಷಯದಲ್ಲಿ ತೀವ್ರಗತಿಯಿಂದ ಮುನ್ನಡೆಯಬೇಕಾಗಿದೆ.
ವೀಕ್ಷಕರೇ, ಕುರಿತಾಗಿ ನೀವೇನು ಹೇಳ್ತೀರಿ? ನಿಮ್ಗೇನು ಅಭಿಪ್ರಾಯಗಳಿದೆ? ಅದನ್ನ ಈ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ.